ಓ ಮಗಳ! ಗಂಗಾ, ಎಲ್ಲದಿಯಾ? ಏ ಗಂಗಾ, ನಿನಗ ದೇವಸ್ಥಾನಕ್ಕೆ ಹೋಗಿ ಬರ್ತಿ ಅಂತ ಹೇಳ್ದಾಕಿ ನೀನು ಈ ರೋಡ್ ಮ್ಯಾಗ ನಿಂತಿಯಲ್ಲವ್ವ.
ಹಾ
ಆ? ನೋಡ ಮಗಳ, ನೀ ಹಿಂಗ ರೋಡ್ ಮ್ಯಾಗ ನಿಂತಿರಬಾರ್ದು.
ಹಾ
ಯಾಕಂತಂದ್ರ ನೀ ಇನ್ನೂ ಸಣ್ಣ ಕೂಸದಿ, ಮತ್ತ ಹುಷಾರವ್ವ, ಹುಷಾರ.
ನಾನು ಸಂದೀಪ ನಾ ಇನ್ನೂ ಕೂಸಂತ.
ಹ್ಞೂ ಮತ್ತ
ಸಂದೀಪ ಸಂದೀಪ
ಏ ಅವನನ್ನ ಕೇಳ್ರಿ, ನಿಂಗ್ ಕೂಸ ಹೇಳಂಗಿಲ್ಲ ಮತ್ತವ.
ನಾ ಇನ್ನೂ ಕೂಸಂತ. ಈ ಕೂಸಿಗೆ ಮದ್ವಿ ಮಾಡಿ ನೋಡ ನೀ, ವರ್ಷಕ್ಕೆ ಹೋಗಿತ್ತ ಅಡ್ಡಾಡ ಪೀಸ್.
ಎರಡೆರಡು ಫಿಕ್ಸ್.
ಬುಡ್ಡ, ನಿನ್ಗೆ ಯಾಕೆ ಅರ್ಥ ಆಗಲ್ದು? ಹಿಂಗಾಚ್ ಬರ್ತೈತೇನೆ. ಅಲ್ಲೊಂದು ಎರಡು ಮಂದಿ ಉಡಾಳ್ ಹುಡುಗರು ನನ್ನ ನೋಡಿ ಹೆಂಗ್ ಹಾಡ್ತಾರ ಗೊತ್ತೇನಪ್ಪ? ನಾ ಬರೋದಷ್ಟ ತಡ ಚಾಲು ಮಾಡ್ಬಿಡ್ತಾರ. ಅಯ್ಯಪ್ಪ, ಗಿಡ್ಡಿ ಬರ್ತಾರ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತು ಬರ್ತಾರ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತು.
ಆಹಾ. ಏ ಮೊಚ್ಚ,
ದಾರಿಲಿ ಬರುವಾಗ ಎಲ್ಲ ಹುಡುಗರು ನಂಗೆ ಕುಳ್ಳಿ ಕುಳ್ಳಿ ಅಂತ ಚುಡಾಯಿಸ್ತಾರ.
ಹೌದೇನು ಮತ್ತ?
ನೀ ಅಂದಿ, ನೀ ಎಲ್ಲಿ ಕುಳ್ಳಿದ್ದಿ?
ಆ?
ಇಷ್ಟು ಉದ್ದ ಸ್ಟ್ರಾಂಗ್ ಕೂಡ ಇದ್ದೀಯಲ್ಲ.
ಮತ್ತ ಅದಕ್ಕ ಅಂದಿ ನಾನ. ಹಾ, ಅಂದಿ ಮ್ಯಾಗ
ಅಲ್ಲ ಬೇಡಯಪ್ಪ, ಹುಡುಗರ್ದ ಬುಡ್ಡಗಳು ಹೋಳಿ ಬಾಳ.
ಅದಕ್ಕೆ ಅಂದಿದ್ ನಾನ, ರೋಡ್ ಮ್ಯಾಗ ಹಿಂಗ ನಿಂದ್ರಾಕ್ ಹೋಗಬೇಡ ಅಂತೇಳಿ. ಈ ಬದಮಾಸ್ ಯಾವ ಇವ?
ಯಪ್ಪ, ಬುಡ್ಡಗಳು ನೋಡ್ಬೇಕಪ್ಪ.
ಅಲ್ರಿ ದನ್ಯಾರ,
ನಾ ಬರುದಷ್ಟು ತಡೆಯಪ್ಪ, ಚಾಲು ಮಾಡ್ಬಿಡ್ತಾರ.
ಏನ
ಹಾಡ್ತಾರಪ್ಪ ನಾನು ನೋಡಿ ಹೆಂಗ ಹಾಡ್ತಾರ ಅಂತ ಕೇಳ್ತಾನೆ.
ಹೆಂಗ್ ಆಡ್ತಾರ?
ಹುಡುಗಿ ನಿನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನ ಗ್ಯಾರೇಜ್ದಾಗ. ಏ ಬುಡ್ಡ, ಎಲ್ಲಿಗೆ ಹೋಗೋಣ? ಹಾ, ಹೋಗೋ ನಡಿ ಕಬ್ಬಿನ ಪಡೆದಾಗ.
ಈ ಹುಡುಗಿ ಸಲುವಾಗ ನನಗ್ ಬಹಳ ಸಾಕಾತ.
ಓ ದನ್ಯಾರ, ಓ ದನ್ಯಾರ, ನೋಡ್ರಿ ನಿಮ್ ಹುಡುಗಿ ಎಷ್ಟು ದೊಡ್ಡ ಆಗಳ ಅಂತ.
ಏ
ಜಲ್ದಿ ಮದ್ವಿ ಮಾಡ್ರಿ, ಇಲ್ಲ ಅಂದ್ರ ಮದ್ವಿ ಇಲ್ಲದಂಗ ಹಡಿದು ಕೊಡ್ತಾಳ ಕೈಯಾಗ, ಹುಷಾರ.
ನಾನು ನಾನು ಯಾಕೆ ಇಷ್ಟ ಎತ್ತರಾಗಿ ಹೇಳು? ದಿನ ಹಾರ್ಲಿಕ್ಸ್ ಕುಡಿಸ್ತಾರೆ
ಮತ್ತ ನಾನ್ ನಿನಗ್ ಅದನ್ನ ಕೊಡ್ತಿದ್ ಮತ್ತ.
ಮತ್ತೊಂದು ತಿಂಗಳು ಹೋದ್ರ ಅಕ್ಕಿ ಮಗನಿಗೂ ಅದ ಕೊಡ್ಬೇಕಾಕೈತಿ ಮತ್ತ.
ನಮ್ಮಪ್ಪ ಕಾಂಪ್ಲಾನ್ ಬೈ, ನಾನು ಹಾರ್ಲಿಕ್ಸ್ ಗರ್ಲ್.
ಹಾ
ಅಲ್ಲವ ಮಗಳ, ಈ ಮಗ ಇಷ್ಟೆಲ್ಲ ಮಾತಾಡ್ತಾನ, ಯಾರಿವ?
ಅಪ್ಪ ಇವ ಯಪ್ಪ, ಈ ಇವನ್ ಬಗ್ಗೆ ಗೊತ್ತಾಗ್ಲಿಲ್ಲ.
ಇಲ್ಲ,
ಇವರು ಗೋಪಿ ಅಂತ ಹೇಳಿ ಇವ್ರಂತೇಳಿ ಬೀಜ ಅದಾವು,
ಬೀಜದವೇನ?
ಹೌದು, ಬಾಳ ದೊಡ್ಡ ಬೀಜದ ವ್ಯಾಪಾರಿ ನಾನು,
ಬೀಜದ ವ್ಯಾಪಾರ ಮಾಡ್ತಾರ. ದೊಡ್ಡ ಬೀಜ ಅನ್ಬ್ಯಾಡಿ,
ಬಾಳ ದೊಡ್ಡ ಬೀಜದ ವ್ಯಾಪಾರಿ ಅಂದೆ.
ಒಟ್ಟ ಗ್ಯಾಪ್ ಬಿಡಬೇಡ.
ಓಹ್, ಭಯಂಕರ ಬೀಜ ವ್ಯಾಪಾರ ಮಾಡ್ತೀನಿ ನೀನ್ ಮತ್ತ.
ಹೌದು, ಯಾವ್ಯಾವ ಬೀಜಗಳು ಬೇಕ್ರಿ ನಿಮ್ಗ? ಮೂಲಂಗಿ ಬೀಜ ಅದಾವು, ಹೀರೆಕಾಯಿ ಬೀಜ
ಅಲ್ಲ, ನೀ ಮುಲ್ಲಂಗಿ
ಹಾ ಹೌದಪ್ಪ.
ಅದಾವು.
ಅಪ್ಪ ಇವನು ಮೂಲಂಗಿ ಬೀಜ ಅದಾವು. ಮೊನ್ನೆ ಆ ಕಲ್ಲಪ್ಪನ್ ತೋಟದಾಗ ಹಾಕಿದ್ರು, ಆ ಸಂದೀಪನ್ ತೋಟದಾಗ ಬಂದಿದ್ವು ಮೂಲಂಗಿ. ಲಂಬ ಎತ್ತ ಪಿಂಡ ಗೊತ್ತೈತಿ. ಕಲ್ಲಪ್ಪನ ತೋಟದಾಗ ಬೀಜ ಹಾಕಿದ್ರು, ಸಂದೀಪನ ತೋಟದಾಗ ಬುದುಕನ ಎದ್ದಿದ್ವು.
ಯಾವಾಗ ಹೋಗಿದ್ದಿ ಅವ್ರ ಹೊಲಕ್ಕ ಮತ್ತ?
ದಿನಾನು ಕಾಣ್ತವಪ್ಪ ಅವನು ಮೂಲಂಗಿ.
ಇದಕ್ಕ ಹೇಳ್ತಾರ್ರಿ, ಮಗಳನ್ನ ನಾನು ಬಾಳ ಸಲಿಗೆ ಕೊಟ್ಟೀನ್ರಿ ಅಪ್ಪ.
ಇನ್ನ ಸೂರ್ಯಪಾನ ಬೀಜದ ಬಗ್ಗೆ ಹೇಳ
ನೋಡ, ಇಷ್ಟೆಲ್ಲ ತಡಿ ಹೇಳ್ತೀನಿ ಕೇಳ ತಮ್ಮ, ಕೇಳ.
ಅಯ್ಯೋ, ನಮ್ಮ ಹತ್ರ ಬೀಜ ಸೂರ್ಯ ಸೂರ್ಯ
ನಿನ್ನ ಹತ್ರ ಎಷ್ಟು ಬೀಜ ಐತಿ, ಏನೇನ್ ಐತಿ ಅನ್ನೋದು ಸರಿಯಾಗಿ
ಹೇಳಲ್ಲ ಮತ್ತೆ.
ಹೇಳ ಅಪ್ಪ.
ನೋಡ ಮಗಳ. ನಮ್ಮ ಹೊಲದಾಗ ಇವನು ಬೀಜ ತಗೊಂಡು ಹೋಗಿ ಹಾಕಿದ್ರ ಫಲಬದ್ಧವಾಗಿ ಬರ್ಬೇಕು.
ಹಾ ಹಾಕು ಬರಬೇಕು.
ಮತ್ತ ಅಂತಂತ ಬೀಜನ ತಗೊಳ್ಬೇಕ.
ನಿ- ನಿಮ್ ನಿಮಗೆ
ಇವನ ಹತ್ರ ಏನೇನ್ ಐತಿ
ಅವ ಕರಿಯವ್ ಇರ್ತಾವಲ್ಲ, ಏ ಆ ಕರಿಯವ್ ಇರ್ತಾವಲ್ಲ ಬೀಜ ಯಾವ ಕರಿಯವ್ ಬೀಜ ಬಿತ್ಕೊಂಡು ಬುದುಗ್ಗನ ಹಿಂಗ ಅಳತತ್ತಲ್ಲ ಅದು.
ಬಾಯಿದೆ ಆಗ್ಬೇಕಂದ್ರ, ನಿಮಗ್ ಲಾಭ ಆಗ್ಬೇಕಂದ್ರ, ಆ ಅದು ಸೂರ್ಯಕಾಂತಿ ಹೂವು ಅಂತಾರ ಅದಕ್ಕ.
ಆ ಕಳ್ಳ
ಹಾ,
ನೋಡ. ಸೂರ್ಯಕಾಂತಿ ಬೀಜ ತಂದಿ ಅಂತಂದ್ರ ಹಿಂಗ ಸಣ್ಣ ಆಗಬಾರ್ದು ಮತ್ತ.
ಕಾಟನ್ ಕ್ಯಾಂಡಿ.
ಇಲ್ಲಪ್ಪ, ಹಿಂಗ ಬಂದು ಹಿಂಗ ಹುದುಕ್ಕನೆ ಬರ್ತೈತ್ ನೋಡ್ ಹೊರಗ. ಬೀಜ ನಮ್ದ ಒಮ್ಮೆ ಹಾಕ್ಸಿ ನೋಡ್ರಿ, ವರ್ಷಕ್ಕೆ ಎರಡ್ ಸಲ ಕಟಾವ್.
ಹೌದೇನು ಮತ್ತ? ಬಾರಿ ಒಳ್ಳೆ ತಮ್ಮ ನೀನ. ಈಗ ಮಾಡ್ದಾಗ ಗೊತ್ತಾಗ್ತೈತಿ. ಅಡ್ಡಿಲ್ಲ.
ಅಂದಂಗ ನೀವ್ ಯಾವ ಕಡೆ ಹೊಂಟಿರಿ?
ನಾನು ನಮ್ಮ ಯಜಮಾನ್ರ ಮನೆಗೆ ಹೋಗ್ಬೇಕು, ಲೆಕ್ಕಾಚಾರ ರಾಶಿ ಬರೆಯೋದೈತಿ.
ಹೌದೇನ್ರಿ?
ಹಂಗಾಗಿ ಈಗ ನೀವೊಂದು ಕೆಲಸ ಮಾಡಂತಮ್ಮ, ನನ್ನ ಮಗಳು ಯಾವ್ಯಾವ ಬೀಜ ಕೇಳ್ತಾಳ
ಹಾ ಹಾ
ಹಾ
ಹಾ ಓ ಕೊಡ್ತೀನ್ರಿ.
ಅವ ಬೀಜ
ಆಕೆ ಕೇಳೋದ್ ಹೆಚ್ಚ, ನಾವು ಕೊಡೋದ್ ಹೆಚ್ಚ.
ಹಾ ಕಮ್ಮಿ ರೇಟ್ನಾಗ ಕೊಡ್ಬೇಕ ಮಗಳ.
ಆಯ್ತ್ ಬಿಡ್ರಿ.
ನನಗ ಬಹಳ ಕೆಲಸ ಐತಿ, ನಾನು ಮತ್ತ ಅರ್ಜೆಂಟ್ ಆಗ್ಲೇ ಹೋಗ್ಬೇಕ, ನಾ ಬರ್ತೀನಿ ಮತ್ತ.
ಹೌದಪ್ಪ. ಅಪ್ಪ ನೀ ಮುಂದೆ ಹೋಗಪ್ಪ, ಅವನು ಬೀಜ ಇಸ್ಕೊಂಡ್ಬರ್ತೀನಿ.
ಹ್ಮ್ ನೀ ಬೀಜ ಇಸ್ಕೊಂಬರೋಳ, ನಾನು ಬರ್ತೇನೆ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ.
ಏ ಬಾಲೆ
ಅಂತೂ ಇಂತೂ ನಿಮ್ಮ ಅಪ್ಪನ ಕೈಯಿಂದ ನನಗೆ ಪಾರ್ ಮಾಡಿದ್ದೆ.
ಏ ನೆನ್ಸೋದ್ರಾಗ ಸೂರ ಈ ಕಡೆನೇ ಬರಕತ್ತಾನಲ್ಲ ಇವ. ಬಂದ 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 ಬಾರ ಬರಲ್ಲ ಅಂತ ವಿನೋದ್ ಕರ್ವಾರ.
ಬರ್ಲಂತ? ಹೌದೇನ? ಬರ್ಲಂತ ಬಿಡಲ್ಲ ಮತ್ತ.
ಬೇಡ, ಚಿಂತೆ ಮಾಡಕ್ ಹೋಗ್ಬೇಡ.
ಆಯ್ತು,
ನಮ್ಮಪ್ಪ ಬೀಜ ಕೊಡು ಅಂತಂದ, ನೀ ಕೊಡುವಂತಿಲ್ಲ. ಆದ್ರೂ ನಿನ್ನ ತಪ್ಪಿಸಿದ್ದಿಲ್ಲ ಇಲ್ಲ.
ಬಹಳ ಒಳ್ಳೆ ಕೆಲಸ.
ನಮ್ಮಪ್ಪ ನಿನ್ನ ಮುರಿದ ಕೈಯಾಗ ಕೊಡ್ತಿದ್ದ ಅದ ಕಾಲಲ್ಲಿ.
ಏನದ ಬೇರೆನೆ ತಿಳ್ಕೊಂಡ್ರೆ ಮತ್ ನಾನು ಅಂತೇಳಿ.
ನಾಳೆ ನೀನು ಸಿಕ್ಬಿಡು ನನಗ, ಆಯ್ತಾ?
ಕರೆಕ್ಟ್ ಟೈಮ್ನಾಗ ಸಿಗ್ತೀನಿ.
ಹಾ ಬಾಯ್.
ಬಾಯ್ ಬಾಯ್.